Welcome to Radha channel. ನಾನಿವತ್ತು ಅಡುಗೆ ಮಾಡೋಕ್ಕೆ ಬರಲ್ಲ ಫ್ರೆಂಡ್ಸ್, ಸುಮ್ಮನೆ ನನ್ನ ಪ್ರಾಡಕ್ಟ್ ಬಗ್ಗೆ ಎಲ್ಲರಿಗೂ ಒಂದು ಸಲ thanks ಹೇಳುವ ಹೇಳಿ. ಒಂದು ಸೋಪ್ ಮಾ ಸೋಪ್ ಆಗಲಿ, ಸೋಪ್ ಎಲ್ಲರಿಗೂ ತುಂಬ ಇಷ್ಟ ಆಯಿತು. ಲೆಮನ್ ಸೋಪ್ ಆಗಲಿ, green pea green peas soap ಆಗಲಿ, ಕೋಕೋನಟ್ ಸೋಪ್ ಆಗಲಿ, ಪಪ್ಪಾಯ, ಬನಾನ ಎಲ್ಲ ಸೋಪ್ಗಳು ತುಂಬ ಸೂಪರಾಗಿ ಎಲ್ಲ ಎಲ್ಲರಿಗೂ ಇಷ್ಟ ಆಗ್ತಾ ಉಂಟು. ಅದಕ್ಕೆ ಒಂದು ಸಲ thanks ಹೇಳುವ ಹೇಳಿ. ಮತ್ತು ಹಾಗೆ ಹೆನ್ನ ಪ್ಲಸ್ ಇಂಡಿಗೋ ಸಹ ಹಾಗೆ ಫ್ರೆಂಡ್ಸ್, ಎಷ್ಟು ಜನ ನಂಗೆ ಫೋನ್ ಮಾಡಿ ಹೇಳಿದರು, ಬೇರೆ ಅಂಗಡಿಯಲ್ಲಿ ತಗೊಂಡ ಇಂಡಿಗೋ ಹಾಕೊಂಡ್ರೆ ಇಡೀ ಮೈ ತುರಿಕೆ ಬರುತ್ತೆ, ನಿಮ್ಮದು ಲಾಯಕ್ ಆಯಿತು, ತುಂಬ ಉಪಯೋಗ ಆಯಿತು ಮೇಡಮ್ ಅಂದ್ಕೊಂಡು ಫೋನ್ ಮಾಡುವಾಗ ಅಷ್ಟು ಖುಷಿ ಆಗುತ್ತೆ ಫ್ರೆಂಡ್ಸ್. ಸುಮ್ಮನೆ ಎಲ್ಲರಿಗೂ ಒಂಥರ thanks ಹೇಳು ಹೇಳಿ ನಾನು ಹೊರಟಿದೆ ಅಷ್ಟೇ. ಒಂದು ಶ್ಯಾಂಪು ಅಂತೂ ಸೂಪರ್ ಹೇಳಿ ಹೇಗೋ ಹಿಟ್ಟಾಯ್ತು ನಂದು ಶ್ಯಾಂಪು. ಈಗ ಹೊಸದಾಗಿ ಮಾಡಿದ ಹೈಬಿಸ್ಕಸ್ ಶ್ಯಾಂಪು ಸಹ ಎಲ್ಲರಿಗೂ ಖುಷಿ ಆಗ್ತಾ ಇತ್ತು ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಹೈಬಿಸ್ಕಸ್ ಶ್ಯಾಂಪು ಹಾಕೊಂಡದ್ದು ತುಂಬ ಲಾಯ್ಕ್ ಇತ್ತು ಅದು ಸಹ. ಈ ರೆಗ್ಯುಲರ್ ಶ್ಯಾಂಪು ಹೇಗೆ ಸೂಪರ್ ಇತ್ತಲ್ಲ, ಇದು ಸಹ ಏನು ಮೋಸ ಇಲ್ಲ ಫ್ರೆಂಡ್ಸ್. ಕೆಲವರು ಹೆಚ್ಚಿನ ಜನ ತಗೊಳ್ತಾ ಇದ್ರು, ಹಾಗೆ ನೋಡೋಣ ನಾನೊಂದ್ಸಲ ಹಾಕೊಂಡು ನೋಡುವ ಹೇಳಿ ಹಾಕೊಂಡೆ. ನೋಡಿ ಎಷ್ಟು ಲಾಯ್ಕಿತ್ತು, ಒಳ್ಳೆ ಸಿಲ್ಕಿ ಹೇರ್ ಆಗುತ್ತೆ ನಮ್ಮದು, ಕೂದಲು ಉದುರುದು ಇಲ್ಲ. ಮತ್ತು ಹೈಬಿಸ್ಕಸ್ ಉಪಯೋಗಗಳೆಲ್ಲರಿಗೂ ಗೊತ್ತಿತ್ತಲ್ಲ ಹಾಗೆ. ಹಾಗೆ ನನ್ನ ಪ್ರಾಡಕ್ಟ್ ಬಗ್ಗೆ ಹೇಳಕ್ಕೆ ಬಂದದಷ್ಟೇ ಫ್ರೆಂಡ್ಸ್. ಒಂದು ಗ್ರೀನ್ ಮಾಸ್ಕ್ ಹಾಕ್ಕೊಂಡ್ರೆ ಅಂತೂ ನಮಗೆ ಒಂದು ಅದನ್ನು ಹಾಕ್ಕೊಂಡ್ರೆ ಒಂದು ಹಾಕ್ಕೊಂಡು ಪ್ಯಾಕ್ ತೆಗೆಯುವಾಗ ಒಂದು ಆರು ಗಂಟೆ ನಿದ್ರೆ ಮಾಡಿ ಎದ್ದವರಾಗೆ ಆಗುತ್ತೆ ಕಣ್ಣು. ಈಗ ಆ್ಯಕ್ಚುಲಿ ನಾನು ಇವತ್ತು ಹಾಕೊಂಡಿದ್ದೆ, ನಾನು ನಾನು ಸಾಧಾರಣ ಡೈಲಿ ಹಾಕ್ಕೊಂತೆ ಫ್ರೆಂಡ್ಸ್, ಗ್ರೀನ್ ಮಾಸ್ಕ್ ಹಾಕ್ಕೊಂಡೇ ಬಿಡ್ತೆ ನಾನು. ತುಂಬ ಹೆವಿ ವರ್ಕ್ ಇರುತ್ತಲ್ಲ, ಕಣ್ಣು ನೋವೆಲ್ಲ ಆಗುವಾಗ ನಂಗೆ ಭಾರಿ ಲೈಕ್ ಆಗುತ್ತೆ ಅದು, ಕಣ್ಣಿಗೆ ಹಾಕ್ಕೊಂಡೇ ಬಿಡ್ತೆ ನಾನು. ಅಪ್ಪಚ್ಚಿ ಒಂದು ವೇಳೆ ಮುಖಕ್ಕೆಲ್ಲ ಹಾಕೊಂಡು ಕುದಾಶನ ಆದರೆ ಕಣ್ಣಿಗಾರ ಅಪ್ಪಚ್ಚಿ ಹಾಕ್ಕೊಂಡು ಬಿಡ್ತೆ, ಕಣ್ಣು ಅಷ್ಟು ಫ್ರೆಶ್ ಆಗಿಬಿಡುತ್ತೆ ಫ್ರೆಂಡ್ಸ್ ನಮಗೆ ನಮಗೆ. ಹಾಗಾಗಿ ನಾನು ಗ್ರೀನ್ ಮಾಸ್ಕ್ ಹೆಚ್ಚು ಉಪಯೋಗ ಮಾಡ್ತಾ ಇದ್ದೆ. ಈ ಸೋಪುಗಳಂತೂ ಸೂಪರ್ ಇತ್ತು ಫ್ರೆಂಡ್ಸ್. ಈಗ ಪ ಪಿಗ್ಮೆಂಟೇಷನ್ ಇರುವವರಿಗೆ papaya, banana, green peas soap super ಆಗುತ್ತೆ ಫ್ರೆಂಡ್ಸ್. ಅಂದರೆ ತುಂಬ ಜನ ಹೇಳ್ತಾ ಇದ್ರು ಸೋಪು ಭಾರಿ ಲಾಯ್ಕಿತ್ತಮ್ಮ ಅಂದ್ಕೊಂಡು. ಹಾಗೆ ನನ್ನ ಪ್ರಾಡಕ್ಟ್ ಬಗ್ಗೆ ಒಂದು ಸಲ ಎಲ್ಲರಿಗೂ thanks ಹೇಳುವೇಳೆ ನಾನಿವತ್ತು ಹೊರಟದ್ದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಏನು ಎಂಥ ಶೋಕ್ ಮಾಡಿ ಪ್ಯಾಕಿಂಗ್ ಮಾಡೋದಾಗಲಿ ಏನು ಮಾಡದೇ ಇದ್ದರು ಎಲ್ಲರಿಗೂ ರೀಚ್ ಆಗ್ತಾ ಇತ್ತಲ್ಲ ಹೇಳಿ ನಂಗೆ ಅದೇ ಒಂದು ಖುಷಿ ಫ್ರೆಂಡ್ಸ್. ನಾನು ಎಲ್ಲರ ಕಣಗೆ ಒಂದು ಶೋ ಮಾಡಿ ಪ್ಯಾಕೇಜ್ ಮಾಡೋದಾಗಲಿ, ಅದಕ್ಕೆ ಒಂದಿಷ್ಟು ಏನಾದ್ರು ಮಾಡ್ದೆ ಹೇಳ ಅಂಥದ್ದು ಏನು ಮಾಡೋಕ್ಕೆ ಹೋಗೋದಿಲ್ಲ. ಏನು ನನ್ನ ಹತ್ರ ಇದ್ದದೇ ರಟ್ಟಿನ ಬಾಕ್ಸಸ್ ಹಾಗೆ ಎಲ್ಲ ಅಲ್ಲಿ ಇಲ್ಲಿ ಸಿಕ್ಕಿದಲ್ಲೇ ಪ್ಯಾಕ್ ಮಾಡೋದು ನಾನು. ಅದಕ್ಕೂ ಸಹ ನಾನು ಶೋ ಮಾಡಿ ಮಾಡುವಂಥದ್ದೆಲ್ಲ ಮಾಡೋದೇ ಇಲ್ಲ ಫ್ರೆಂಡ್ಸ್. ಒಟ್ಟಾರೆ ನನ್ನ ಪ್ರಾಡಕ್ಟ್ ರೀಚ್ ಆದರೆ ಸಾಕು ನನಗೆ, ಎಲ್ಲರಿಗೂ ರೀಚ್ ಆಗ್ತಾ ಇತ್ತು, ಅದೇ ಖುಷಿ ಫ್ರೆಂಡ್ಸ್. ಅದು thanks ಹೇಳುವ ಹೇಳಿ. ಹುಡುಗಿಯರ ಸಮೇತ ಒಂದು ಕೆಲಸ ಮಾಡೋ ಹುಡುಗಿಯರಿಗೆ ಸಹ ಹೆನ್ನ ಪ್ಲಸ್ ಇಂಡಿಗೋ ಈಗಂತೂ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷಕ್ಕೆ ಬಿಳಿ ಆಗ್ತಲ್ಲ, ಹಾಗೆ ನನ್ನ ಹತ್ರ ಸಜೆಷನ್ ಕೇಳುವಾಗ ಏನು ತೊಂದರೆ ಇಲ್ಲ ಮಗ ಹಾಕೊಳ್ಳಿ ಅಂತ ಹೇಳ್ತೆ. ಹುಡುಗಿಯರಿಗೆ ಸಹ ಅಷ್ಟು ಇಷ್ಟ ಆಗ್ತಾ ಇತ್ತು ಈಗ ನನ್ನ ಹೆನ್ನ ಪ್ಲಸ್ ಇಂಡಿಗೋ. ಗ್ರೀನ್ ಮಾಸ್ಕ್ ಅಂತೂ ತುಂಬ ಇಷ್ಟ ಆಗ್ತಾ ಇತ್ತು ಫ್ರೆಂಡ್ಸ್. ನಲ್ವತ್ತು ವರ್ಷ ಆದವರಿಗೆಲ್ಲ ಈಗ ಪಿಗ್ಮೆಂಟೇಷನ್ ಎಲ್ಲ ಸಾಧಾರಣ ಎಲ್ಲರಿಗೂ ಈಗ ಪೇಟೆ ಬದಿ ಇದ್ದವರಿಗೆ ಎಲ್ಲರಿಗೂ ಕಾಮನ್ ಆಗಿ ಹೋಯ್ತು. ಅವ್ರಿಗೆ ಸಹ ಗ್ರೀನ್ ಮಾಸ್ಕ್ ತುಂಬ ಇಷ್ಟ ಇಷ್ಟ ಆಗ್ತಾ ಇತ್ತು. ಮತ್ತು ಹಾಗೆ ನಾನು ಒಂದೇ ಹೇಳಲಿಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್, ನಮ್ಮ ಕೂದಲು ಅರವಾಶಿ ಲಾಯಕ ಆಗೋ ಕಾರಣ ಹಾಗೆ ನಾವು ಫುಡ್ಡು ಸಹ ದಿನಾ ಒಂದು ಸೊಪ್ಪು ತಿಂದರೆ ಖಂಡಿತ ನಮ್ಮ ಕೂದಲು ಲಾಯಕ್ ಇರುತ್ತೆ ಫ್ರೆಂಡ್ಸ್. ದಿನಾ ಒಂದು ನಮ್ಮ ಒಂದು ಬೌಲ್ ಪಲ್ಯ ಇಟ್ಕೊಂಡು ಬಿಡ್ಬೇಕು ಫ್ರೆಂಡ್ಸ್, ಸೊಪ್ಪಿನ ಪಲ್ಯ. ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ ನಾನು ಅಷ್ಟೇ ಫ್ರೆಂಡ್ಸ್. ಹೇಳೋಕ್ಕೆ ನಾನು ಎಲ್ಲರಿಗೂ thanks ಹೇಳುವ ಹೇಳಿ ಇವತ್ತು ಬಂದದ್ದು. ನನ್ನ ಪ್ರಾಡಕ್ಟ್ ಎಲ್ಲರಿಗೂ ಇಷ್ಟ ಆಗ್ತಾ ಇತ್ತಲ್ಲ, ಹೆಚ್ಚಿನ ಏನು ಎಲ್ಲರ ಥರ ಒಂದು ಒಳ್ಳೆ ಶೋಕ್ ಒಳ್ಳೆ ಫ್ಯಾಷನಾಗಿ ಪ್ಯಾಕಿಂಗ್ ಮಾಡೋದಾಗಲಿ ಅಂಥದ್ದು ಯಾವುದು ಮಾಡೋಕ್ಕೆ ಹೋಗೋದಿಲ್ಲ. ಎಲ್ಲರಿಗೂ ಎಲ್ಲರಿಗೂ ಇಷ್ಟ ಆಗೋದು ನಂಗೆ ಮುಖ್ಯ ಅಷ್ಟೇ ಫ್ರೆಂಡ್ಸ್, ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಒಂದು ಎಣ್ಣೆ oil, anti hair fall oil ಅಂತೂ ಒಂದು ತಲೆಗೆ ನಾನು ಗ್ಯಾರಂಟಿ ಕೊಡ್ತೇನೆ ಫ್ರೆಂಡ್ಸ್. ಒಂದು anti hair fall oil, henna plus indigo shampoo, ಅದು ಮೂರು ಯೂಸ್ ಮಾಡಿದ್ರೆ ಕೂದಲು ಸೇಫ್ ನಿಮ್ದು ಹೇಳಿ ನಾನು ಗ್ಯಾರಂಟಿ ಕೊಡ್ತೇನೆ ಫ್ರೆಂಡ್ಸ್. ಎಲ್ಲರಿಗೂ ಅದು ಮೂರು ಅಷ್ಟು ಇಷ್ಟ ಆಗ್ತಾ ಇತ್ತು. ಹಾಗೆ ಎಲ್ಲರಿಗೂ thanks ಹೇಳುವ ಹೇಳಿ ಇವತ್ತು ಹೊರಟದ್ದು ಫ್ರೆಂಡ್ಸ್. ಫ್ರೆಂಡ್ಸ್, ಕಾಜಲ್ ಸಹ ಹಾಗೆ ನಾನು ಬೇರೆ ಏನು ಮಿಕ್ಸ್ ಮಾಡೋದಿಲ್ಲ. ಹೊನಗನೆ ಸೊಪ್ಪಲ್ಲಿ ಕಾ ಕಾಜಲ್ ಮಾಡೋದು, ಕಾಡಿಗೆ ಮಾಡೋದು, ಅದಕ್ಕೆ ದನ ತುಪ್ಪ ಮಿಕ್ಸ್ ಮಾಡೋದು ಅಷ್ಟೇ ಮಾಡೋದು ಫ್ರೆಂಡ್ಸ್. ನಾನು ಇನ್ನೇನು ಆ್ಯಡ್ ಮಾಡೋದಿಲ್ಲ. ಕಣ್ಣಿಗೆ ಏನಾದ್ರು ಮತ್ತೆ ಎಫೆಕ್ಟ್ ಆಗ್ತದೆ ಹೇಳಿ ಹೆದರಿಕೆ ನನಗೆ ಅಷ್ಟೇ. ಅದು ಸಹ ತುಂಬ ಇಷ್ಟ ಆಗ್ತಾ ಇತ್ತು. ಹಾಗೆ ಲಿಪ್ಸ್ಟಿಕ್ಸ್ ಹಾಗೆ ಈಗ ರೆಡ್ ಮಾಡಿದ ಸಹ ತುಂಬ, ಅದು ರೆಡ್ ಹೆಚ್ಚು ನೀ ಉಳಿದಿಲ್ಲ, ಪರ್ಪಲ್ ಆದ್ರೆ ಲಾಯಕ್ ನಿಲ್ಲುತ್ತೆ ಫ್ರೆಂಡ್ಸ್. ನಾನು ಒಟ್ಟು ಹಣೆಗೆ ಇಟ್ಕೊಂಬಕ್ಕೋಸ್ಕರ ಮಾಡಿದಷ್ಟೇ. ಅದೇ ನಾವು ಲಿಪ್ ಜೆಲ್ ಥರ ಯೂಸ್ ಮಾಡ್ಬೋದು ರೆಡ್. ನಾನು ಮತ್ತೆಂತ ಇಲ್ಲ ಫ್ರೆಂಡ್ಸ್, ನನ್ನ ಅಡುಗೆ ಎಲ್ಲ ಎಲ್ಲರಿಗೂ ಇಷ್ಟ ಆಗುವ ಹಾಗೆ ನನ್ನ ಪ್ರಾಡಕ್ಟ್ಸ್ ಎಲ್ಲ ಇಷ್ಟ ಆಗ್ತಾ ಇತ್ತಲ್ಲ, ಅದೇ ಒಂದು ಖುಷಿ ಫ್ರೆಂಡ್ಸ್ ನನಗೆ. ಸೋಪ್ಗಳು ಒಂದು ಸಣ್ಣ ಮಿಸ್ಟೇಕ್ ಆಯಿತು. ನಾನು ಹೊಡಿ ಹಾಕಿ ಎಲ್ಲ ಹೆಚ್ಚಾಕಿದೆ, ಗ್ರೀನ್ ಮಾಸ್ಕ್ ಆಯ್ಲಿ, ಲೆಮನ್ ಪ್ಯಾಕ್ ಆಯಿಲ್ ಅದೆಲ್ಲ ಹೊಡಿ ಹೆಚ್ಚಾಕಿದ್ರೆ ಲಾಯ್ಕ್ ಆಗ್ಬೋದು ಹೇಳಿ ಎಣಿಸ್ಕೊಂಡದ್ದು ನಾನು. ಅದೊಂಚೂರು ಸಣ್ಣ ಮಿಸ್ಟೇಕ್ ಆಯ್ತು ಫ್ರೆಂಡ್ಸ್. ಇನ್ನು ನೆಕ್ಸ್ಟ್ ಇನ್ನು ಖಂಡಿತ ಕರೆಕ್ಟ್ ಮಾಡ್ತೇನೆ. ಅದು ಹೆಚ್ಚು ಹಾಕಬಾರ್ದು ಹೊಡಿ. ನನ್ನ ಸ್ಕಿನ್ನಿಗೆಲ್ಲ ಒಳ್ಳೇದಾಗ್ತಾ ಇಲ್ಲ ಹೇಳಿ ಮಸ್ತ್ ಮಸ್ತ್ ಹಾಕಿದ ಹೊಡಿ. ಅದು ಹೆಚ್ಚಾಕಿ ಅದು ಹಾಕೋಕೊಯ್ಯ ಸೋಪ್ ಸ್ವಲ್ಪ ಸಾಫ್ಟ್ ಫ್ರೆಂಡ್ಸ್, ಮತ್ತೇನು ಮಿಸ್ಟೇಕ್ ಇಲ್ಲ ಅದರಲ್ಲಿ. ಸೋಪ್ ಸ್ವಲ್ಪ ಜಾಗ್ರತೆ ಮಾಡಿ ಇಟ್ಟರೆ ಸರಿ, ನೀರಿಡುವ ಬೀಳುವ ಜಾಗದಲ್ಲಿ ಹಿಡಿದಿದ್ರೆ ಸಾಧಾರಣ ಲಾಯ್ಕ್ ಇರುತ್ತೆ ಫ್ರೆಂಡ್ಸ್. ಈಗ ಕೋಕೋನಟ್ ಸೋಪ್ ಕಂಡು ಹೈ ಕ್ಲಾಸ್ ಇದೆ ಗಟ್ಟಿಯಾಗಿ, ಹಾಗೆ ನಾವು ಹಾಕು ಪ್ರಮಾಣ ಕಡಿಮೆ ಮಾಡಬೇಕು ಹೊಡಿಯೆಲ್ಲ. ಅದು ನೆಕ್ಸ್ಟ್ ಟೈಮ್ ಖಂಡಿತ ಮಾಡ್ತೇನೆ ಫ್ರೆಂಡ್ಸ್. ಸೋಪ್ ಅಂತೂ ತುಂಬ ಇಷ್ಟ ಆಗ್ತಾ ಇತ್ತು. ಹಾಗೆ ಸಾಫ್ಟ್ ಇದ್ದರೂ ಸಹ ಅಷ್ಟು ಲಾಯ್ಕ್ ಒಳ್ಳೆ ನೊರೆ ಬತ್ತು ಮೇಡಮ್ ಅಂದ್ಕೊಂಡು ಎಲ್ಲರಿಗೂ ಅಷ್ಟು ಖುಷಿ. ಯಾಕೆಂದರೆ ಪ್ಯೂರ್ ಎಣ್ಣೆಲ್ಲೇ ಮಾಡೋದಲ್ಲ, ನೀವು ನೋಡಿದ್ರಲ್ಲ ಕ್ಯಾಂಪ್ಕೋದವ್ರು ಕೋಕೋನಟ್ ಎಣ್ಣೆ, ಆಮೇಲೆ ನಾನು ಮೆಷಿನಲ್ಲಿ ಎಳ್ಳೆಣ್ಣೆ ತೆಗೆದು ಸಾಸಿವೆ ಎಣ್ಣೆ ತೆಗೆದು ಅದರಲ್ಲೇ ಮಾಡೋದು. ಹಾಗಾಗಿ ನಮ್ಮ ಸ್ಕಿನ್ನು ಅಷ್ಟು ಒಳ್ಳೆ ಗ್ಲೋ ಬರುತ್ತೆ ಫ್ರೆಂಡ್ಸ್. ಒಂದು ತಿಂಗಳು ಯೂಸ್ ಮಾಡಿದ್ರೆ ಗೊತ್ತಾಗುತ್ತೆ ಎಲ್ಲರಿಗೂ. ಸೊ ನಮ್ಮ ಸ್ಕಿನ್ನೇ ಗ್ಲೋ ಆಗಿಬಿಡುತ್ತೆ. Papaya banana green peas soap daily use ಮಾಡಿದ್ರೆ ಪಿಗ್ಮೆಂಟೇಷನ್ ಕಡಿಮೆ ಆಗ್ತದೆ ಫ್ರೆಂಡ್ಸ್. ಅದು ಹೇಳ್ಕಂತೂ ಅದಂತೂ ಖಂಡಿತ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.